ರಾಜ್ಯ ಸರ್ಕಾರ ರೈತರ ಪರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪರ ಇಲ್ಲ. ಯಾಕಂದರೆ ಈಗ ಓನ್ಲಿ ಕುರ್ಚಿ ಕಿತ್ತಾಟದಲ್ಲಿ ಬ್ಯುಸಿಯಾಗಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕರೆದ್ರು, ವೆಜಿಟೇರಿಯನ್ ತಿಂಡಿ ತಿನ್ಸರು. ಇವತ್ತ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಕರೆದು ನಾನ್ ವೆಜ್ ವೆಜ್ ತಿಂಡಿ ತಿನ್ಸರು. ನಾಟಿ ಕೋಳಿ ಸಾರು ಸವಿದರು ಅಂತ ಬಂತು ಮುಂಜಾನೆ. ಈ ನಾಳೆ ಸತೀಶ್ ಜಾರಕಿಹೊಳಿ ಅವ್ರ ಮನೆಗೆ ಹಾಕಿ ಕರೀತಾರೆ ನನ್ನ ಅನ್ಸಿನ ಮಟ್ಟಿಗೆ. ನೆಕ್ಸ್ಟ್ ನಾಳೆ ಸತೀಶ್ ಜಾರಕಿಹೊಳಿ ಮನೆ ಕರಿಬೋದು. ಇನ್ನೊಂದು ದಿನ ಆದಮೇಲೆ ಜಿ ಪರಮೇಶ್ವರ್ಜಿಯವರು. ಅದು ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧೀಜಿಯವರು ಏನು ಹೇಳ್ಯಾರಂದ್ರೆ, ಯಾರ್ಯಾರು ಮುಖ್ಯಮಂತ್ರಿ ಕೇಳ್ತಾರಪ್ಪ, ಎಲ್ಲರ ಮನೆ ಒಬ್ಬೊಬ್ಬರು ತಿಂಡಿ ತಿನ್ರಿ, ನಾಲ್ಕು ಜನ ಮುಖ್ಯಮಂತ್ರಿ ದಾವೇದಾರಿದ್ರಿ, ಎಲ್ಲರ ಮನೆ ತಿಂಡಿ ತಿನ್ರಿ. ಅದು ಯಾರು ನೋಡ್ಬ ಆ ತಿಂಡಿ ಮೇಲೆ ಅದ್ರ ಮೇಲೆ ಏನು ಡಿಸೈಡ್ ಮಾಡ್ತಾರೆ ಮುಖ್ಯ ರಾಹುಲ್ ಗಾಂಧಿಯವರು ಸೋನಿಯಾ ಗಾಂಧಿಯವರು, ಅದನ್ನು ನಾವೆಲ್ಲ ನೋಡಬೇಕು.
ಚಂದ ನಾಷ್ಟ ಇದ್ದವ್ರ ಮನ್ಯಾಗ ಹೆಂಗೆ?
ಈಗ ಅದೇ ಯಾವ ಥರ ಈಗ ಈ ಕಾಂಪಿಟೇಷನ್ ಬೀಳ್ತದೆ. ಈಗ ಮೊನ್ನೆ ಒಂದಿತ್ತು, ಇವತ್ತೊಂದು, ಮತ್ತು ನಾಳೆ ನಾಡ್ದು ಅವ್ರೇನು ಮಾಡ್ತಾರೋ ಇಲ್ಲ.
ಪೇಮೆಂಟ್ ಹೆಚ್ಚು ಬರ್ತದೆ.
ನೀವು ನಾಲ್ಕು ಜನರಿಗೆ ನೀವು ಫಸ್ಟ್ ತಿಂಡಿ ತಿನ್ನಿರಿ, ಆಮೇಲೆ ಡಿಸೈಡ್ ಮಾಡಿರಿ ಅಂದ್ರೆ.